ಎಲ್ಲ ಅಭಿಮಾನಿ ದೇವ್ರಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel. ನೋಡಿ, ಇವತ್ತು ನಮ್ಮ ಊರಲ್ಲಿ ಇಪ್ಪತ್ತ ಒಂದನೇ ಭಜನೆ ಅಂತಂದರೆ ಇಪ್ಪತ್ತೊಂದನೇ ದಿನ, ಡಿಸೆಂಬರ್ ಹದಿನೈದರಿಂದ ಸಂಕ್ರಾಂತಿ ಮುಗಿಯೋವರೆಗೂ ಧನುರ್ಮಾಸದಲ್ಲಿ ಡೈಲಿ ಭಜನೆ ಭಜನೆ ಮಾಡ್ತಾರೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು. ನಾನು ನಾನು ನಿಮಗೆ ಕಂಟಿನ್ಯೂಸ್ ಆಗಿ ತೋರ್ಸೋಕ್ಕಾಗಿಲ್ಲ, ಇವತ್ತಿಂದ ಕಂಟಿನ್ಯೂಸ್ ಆಗಿ ತೋರಿಸ್ತೀನಿ. ಇವತ್ತು ಇಪ್ಪತ್ತ ಒಂದನೇ ದಿನ. ಬನ್ನಿ, ಇವತ್ತಿಂದ ನಾನು ಡೈಲಿ ಭಜನೆ ಆದಮೇಲೆ ನಾನು ನಿತ್ಯ ಬೇರೆ ಬೇರೆ ಏನೇನು ಕೆಲಸ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇನ್ನು ಡೈಲಿ ಇಪ್ಪತ್ತೊಂದು ದಿನ ಡೈಲಿ ಇನ್ನು ಇನ್ನು ಇಪ್ಪತ್ತೊಂದು ದಿನ ಎಷ್ಟು ದಿನ ಉಳ್ದೈತೆ ಅಂದರೆ ಅಷ್ಟಪ್ಪ, ಇನ್ನು ಹದಿನೈದನೇ ತಾರೀಕುವರೆಗೂ. ಇವತ್ತು ಆರನೇ ತಾರೀಕು ಅಂದರೆ ಇನ್ನು ಒಂಬತ್ತು ದಿನ. ಇನ್ನು ಒಂಬತ್ತು ದಿನ ಬೆಳಗಿನ ಜಾವ ಐದು ಗಂಟೆಗೇ ನಾನು ನಿಮಗೆ ಭಜನೆ ಆಗೋದನ್ನು ತೋರಿಸ್ತೀನಿ. ಹಾಂ, ಬನ್ನಿ. ಇವತ್ತು ನಾನು ಎದ್ದು ಬಂದಿದ್ದು ಲೇಟ್ ಆಗ್ಬಿಟ್ಟೈತೆ. ಭಜನೆಯವರು ಯಾವ ಬೀದಿಲವರು ದಿನ ಹುಡ್ಕೋದೇ ಆಗೋಯ್ತು ಕತೆ. ಇವಾಗ ಡೈಲಿ ಹೋದರೆ ಬೆಳಗ್ಗೆ ಐದುವರೆಗೆ ಎದ್ದು ದೇವಸ್ಥಾನದ ಹತ್ರ ಹೋಗಿ ಸಿಗ್ತಾಯಿದ್ರು. ಇವಾಗ ಅವ್ರು ಎಲ್ಲೋಗೋರು ಹುಡ್ಕೋದೇ ನನಗೊಂದು ಕೆಲಸ. ಬೇಗ ಬೇಗ ಬನ್ನಿ, ನಾವು ಹುಡ್ಕೋದೆ ಎಲ್ಲವ್ರೆ ಅಂತ. ಓ, ಇಲ್ಲೆಲ್ಲೋ ಭಜನೆ ಸೌಂಡ್ ಕೇಳಿಸ್ತೈತೆ. ಸಿಗಾಕಬಿಟ್ರು ಫ್ರೆಂಡ್. ಓ, ಯಾವುದೋ ಒಂದು ಬೀದಿಲಿ ಸಿಗಾಕಬಿಟ್ರು ಸಿಗಾಕಬಿಟ್ರು. ಹೋಯ್ತೀನಿ ಹೋಯ್ತೀನಿ, ಬೇಗ ಸೇರ್ಕೊಬಿಡ್ತೀನಿ ಅವ್ರ ಜೊತೆ. ಹಾಂ, ಸಿಗಾಕಬಿಟ್ರು ಫ್ರೆಂಡ್, ಸಿಗಾಕಬಿಟ್ರು. ಈಗ ಹೋಗಿ ಜೊತೆಗೆ ಸೇರ್ಕೊಬಿಡ್ತೀನಿ. ಅಯ್ಯೋ, ಬೀದಿ ಬೀದಿಯಿಂದ ಬೀದಿ ಬೀದಿಯಿಂದ ಒಂದು ಬೀದಿಗೆ ಹೋದ್ರೆ ಇನ್ನೊಂದು ಬೀದಿಗೆ ಓಡೋಯ್ತಾರೆ. ಬನ್ನಿ ಬನ್ನಿ, ಬೇಗ ಬೇಗ ಹೋಗೋದ, ಸಿಕ್ಕಾಕತ್ತಾರೆ ಈಗ. ಎಲ್ಲೂ ಹೋಗಲ್ಲ ಅವ್ರು, ಇಲ್ಲೇ ಬರ್ತಾರೆ. ಇಲ್ಲಪ್ಪ, ಓ ಅಲ್ಲೋಯ್ತಾ ಅವ್ರೆ. ಹಿಡ್ದಾಕ್ತೀನಿ ಹಿಡ್ದಾಕ್ತೀನಿ ಹಿಡ್ದಾಕ್ತೀನಿ. ಸಿಕ್ತರು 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 ಸಿಕ್ತರು, ಬನ್ನಿ. ಸಿಕ್ತರು, ಇನ್ನೇನು ಸಿಗಾಕಬಿಟ್ರು ಎಲ್ಲರೂ. ಜೊತೆ ಹೋಯ್ತಾ ಇದ್ದೀವಿ. ಸರ್ ನಮಸ್ಕಾರ ಸರ್. ನಮ್ಮ ಸರ್ ಇವರು ಕಾಣ್ತಾನೆ. ಹಾಂ, ಎಲ್ಲ ಭಜನೆ ಸಿಕ್ಕಿದ್ರು. ಇವಾಗ ಭಜನೆ ಜೊತೆ ಹೋಯ್ತಾ ಇದ್ದೀವಿ. ಮುಂದೆ ಏನೈತೆ ತೋರ್ಸ್ತೀನಿ ಬನ್ನಿ. ಯಾ
ಪೊಲೀಸ್ ಕಡೆಗೆ.
ಯಾವ್ದಕ್ಕೆ
ಪೊಲೀಸ್ ಕಡೆಗೆ.
ಪೊಲೀಸ್ಕಾ?
ಎರಡು ಭಜನೆ ಇರುತ್ತೆ. ನಾನೀಗ ಮೊದಲನೇ ಭಜನೆಯವ್ರ ಜೊತೆ ಬಂದ್ಬಿಟ್ಟು ಅಶ್ವತ್ಥ ಕಟ್ಟೆಯಲ್ಲಿ ಕಾಯ್ಕೊಂಡು ಕೂತಿದ್ದೀನಿ. ಈಗ ಇನ್ನೊಂದು ಭಜನೆ ಬರುತ್ತೆ, ಅವ್ರ ಜೊತೆ ಸೇರ್ಕೊಂಡು ದೇವಸ್ಥಾನದವರೆಗೂ ಪ್ರದಕ್ಷಿಣೆ ಹೋಗ್ತೀವಿ. ಅಶ್ವತ್ಥ ಕಟ್ಟೆಯಲ್ಲಿ ನಮ್ಮ ಮೇಷ್ಟ್ರು ನಾವು ಕೂತಿದ್ದೀವಿ. ಈ ಸರ್ ಬಗ್ಗೆ ನಾನು ಇನ್ನೊಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಭಾಳ ಚೆನ್ನಾಗಿ ಆಡ್ ಆಡ್ತಾರೆ. ಅವ್ರ ಮನೆಗೆ ಹೋಗಿ ನಾನು ಅವ್ರ ಕೆಲವೊಂದು ಆಡಿಸಿ ನಾನು ನಿಮಗೆ ತೋರಿಸ್ತೀನಿ. ಭಜನೆ ಮುಗೀತು, ಇವಾಗ ಪಂಗ್ಲು ಕೊಟ್ಟರು, ಪಂಗ್ಲು ಇಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇದು ನಮ್ಮ ಮನೆ ರಾಮಂದ್ರ, ನಮ್ಮ ಏರಿಯಾ ರಾಮಂದ್ರ. ಭಜನೆ ಮುಗೀತು, ಪ್ರಸಾದ ಕೊಟ್ಟರು, ಈಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಬೆಳಗಿನ ಜಾವ ಐದು ಗಂಟೆಗೆ ಶುರು ಆದರೆ ಒಂದು ಆರೂವರೆ ಏಳು ಗಂಟೆ ಹೊತ್ತಿಗೆ ಮುಗೀತದೆ. ನಾನಿವತ್ತು ಬೆಳಿಗ್ಗೆ ಎದ್ದು ಭಜನೆ ಗಿಜನೆ ಎಲ್ಲ ಮುಗಿಸ್ಬಿಟ್ಟು ನಮ್ಮ ಹಸುನ ತೊಳೆಯೋಕ್ಕೆ ಸಹ ಬಂದಿದ್ದೀನಿ. ಈಗ ಇವತ್ತೊಂದು ದಿನ ನಮ್ಮ ಹಸುನ ತೊಳೆಯೋದನ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ಆಮೇಲೆ ಹಸುನ ಮೈಯಲ್ಲೆಲ್ಲ ತುಂಬ ತುಂಬಾ ಗುಳ್ಳೆ ಬರ್ತೈತೆ ಅಣ್ಣ, ಇದಕ್ಕೆ ಏನು ಔಷಧಿ ಅಂತ ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ರು, ಅದಕ್ಕೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಹಸುನ ಡೈಲಿ ಚೆನ್ನಾಗಿ ತೊಳಿಬೇಕು. ಮತ್ತೆ ನಾವು ಸುತ್ತ ಕೊಟ್ಟಿಗೆ ಇರ್ತದಲ್ಲ, ಆ ಕೊಟ್ಟಿಗೆನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಕೊಟ್ಟಿಗೆ ಸುತ್ತ ಒಂದ್ಸಲ ಬ್ಲೀಚಿಂಗ್ ಪೌಡರ್ ಹಾಕಿ, ಆ ಅದಕ್ಕೆ ಅವಾಗವಾಗ ಪೆನಾಯಿಲ್ ಬರ್ತದಲ್ಲ, ಆ ಪೆನಾಯಿಲ್ನ ಸುತ್ತ ಚೆಲ್ಲಿರಿ, ಒಂದ್ ಅರ್ಧ ಗಂಟೆ ಒಣಗಾಕ್ಬಿಡಿ. ಆಮೇಲೆ ಆ ಜಾಗದಲ್ಲಿ ಹಸುನ ಕಟ್ಟಾಕಿ. ಅವಾಗ ಯಾವುದೇ ರೀತಿ ಕ್ರಿಮಿಕೀಟಗಳು ಹಸು ಮೈಗೆ ಅಂಟಲ್ಲ. ಆಮೇಲೆ ಹಸು ಅವಾಗ ಅವಾಗ ನೆರೆ ಬರುತ್ತೆ. ಹಸುಗೆ ಫಂಗಲ್ ಇನ್ಫೆಕ್ಷನ್ ತರ ಆಗ್ಬಿಟ್ರೆ ಆ ಮೈ ತುಂಬಾ ಕೆರ್ಕತಾ ಇರ್ತದೆ. ಅದಕ್ಕೆಲ್ಲ ನಾವೊಂದು ಸ್ಪ್ರೇ ಬರುತ್ತೆ, ಮಸ್ಕಿಟೋ ಸ್ಪ್ರೇ, ಅದನ್ನ ಹಾಕ್ಬಿಟ್ರೆ ಆ ಅದು ಫಂಗಲ್ ಇನ್ಫೆಕ್ಷನ್ ಎಲ್ಲ ಹೋಗ್ಬಿಡುತ್ತೆ. ಹಸುನ ನೀಟಾಗಿ ತೊಳೆದು ಅದನ್ನ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಒಣಗಕ್ಕೆ ಕಟ್ಟಾಕಿ, ಆಮೇಲೆ ಕರ್ಕೊಂಡೋಗಿ ಕೊಟ್ಕೆಲ್ ಕಟ್ಟಾಕ್ಬಿಟ್ಟು ಹುಲ್ಲು ಹಾಕ್ತೀನಿ. ತದನಂತರ ಹುಲ್ಲನ್ನ ತಗೊಂಡ್ ಬರ್ಬೇಕು, ಆ ಹುಲ್ಲು ತಗೊಂಡ್ ಬರಕ್ ಹೋಗ್ತೀನಿ. ಆಮೇಲೆ ಇನ್ನು ಈ ಹಸುಗೆ ಯಾವ್ಯಾವ ರೀತಿ ಫುಡ್ಗಳನ್ನ ಕೊಡ್ಬೇಕು, ಯಾವ್ಯಾವ ಸಮಯಕ್ಕೆ ಏನ್ ಹಾಕ್ಬೇಕು ಅಂತ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡಿ, ಹಸು ಕೊಟ್ಟಿಗೆನ ತುಂಬಾ ನೀಟಾಗಿ ಇಟ್ಕೊಂಡ್ರೆ ಯಾವುದೇ ರೀತಿ ಹಸುಗೆ ಕ್ರಿಮಿ ಕೀಟಗಳು ಕಾಟ ಇರಲ್ಲ. ಆ, ಹಸುಗೆ ಯಾವುದೇ ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಕಾಯಿಲೆಗಳು ಬರಬಾರ್ದು ಅಂತಂದ್ರೆ ನೀವು ಮೊದಲು ಕೊಟ್ಟಿಗೆನ ಚೆನ್ನಾಗಿ ಇಟ್ಕೋಬೇಕು. ಈ ಕೊಟ್ಟಿಗೆಗೆ ಬ್ಲೀಚಿಂಗ್ ಪೌಡರ್ ಹಾಕಿ ಮತ್ತೆ ಪೆನೈಲ್ ಹಾಕಿ ನಾನು ಹೇಳ್ಕೊಟ್ಟಾಗೆ ತೊಳೆದ್ಬಿಟ್ಟು ಒಂದ್ ಅರ್ಧ ಗಂಟೆ ಒಣಗಕ್ ಬಿಟ್ಟು ಆಮೇಲೆ ಹಸುನ ಕಟ್ಟಾಕ್ಬೇಕು. ಅವಾಗ ಹಸು ಮೈಗೆ ಯಾವುದೇ ಕ್ರಿಮಿ ಕೀಟಗಳು ಅಂಟಲ್ಲ. ಮತ್ತೆ ನಾನು ಇದಕ್ಕೆ ಯಾವ ರೀತಿ ಊಟಗಳ ಹಾಕ್ತೀನಿ ಹಸುಗೆ ಅಂತಂದ್ರೆ, ಬೆಳಗ್ಗೆ ಆದ ಬೆಳಗ್ಗೆ ಒಂದು ಹಸು ತೊಳೆಗಿಲ್ದು ತಂದ್ಬಿಟ್ಟು ಕಟಾಕದ್ಮೇಲೆ ಫಸ್ಟು ಹಸಿ ಹುಲ್ಲು ಹಾಕ್ತೀನಿ. ಹಸಿ ಹುಲ್ಲು ಹಾಕಿ ಅದೆಲ್ಲ ಅದು ಚೆನ್ನಾಗಿ ಮೇಯ್ಕೊಂಡ್ಮೇಲೆ ಮಧ್ಯಾಹ್ನ ಆಗುತ್ತೆ. ಮಧ್ಯಾಹ್ನದಲ್ಲಿ ಒಂದ್ ಸ್ವಲ್ಪ ಬೂಸ ಹಾಕ್ಬಿಟ್ಟು ನೀರು ಕುಡಿಸ್ತೀನಿ ಚೆನ್ನಾಗಿ ಹೊಟ್ಟೆ ತುಂಬ. ಹೊಟ್ಟೆ ತುಂಬ ನೀರು ಕುಡಿಸಿದ್ಮೇಲೆ ಅವರು ಇವರು ತಂದು ಹಾಕಿರೋ ಮುಸ್ರೆ ನೀರು ಇರುತ್ತೆ, ಆ ಮುಸ್ರೆ ನೀರನ್ನು ಕುಡಿಸ್ತೀನಿ. ಅದಾದ್ಮೇಲೆ ಅವ್ರಿಗೆ ಒಂದ್ ಸ್ವಲ್ಪ ತರಕಾರಿ ಗಿರ್ಕಾರಿ ಯಾವ್ದೋ ಮಾರ್ಕೆಟ್ ಗಿರ್ಕೆಟಿಂದ ಯಾರಾದ್ರೂ ಸೊಪ್ಪು ಗಿಪ್ಪು ತಂದು ಕೊಟ್ಟಿರ್ತಾರೆ, ಅದನ್ನ ಹಾಕ್ತೀನಿ. ಆಮೇಲೆ ಮತ್ತೆ ಹಾಲ್ಗಿಲ್ ಕರೆದ್ಬಿಟ್ಟು ಸ್ವಲ್ಪ ಹಸಿ ಹುಲ್ಲು ಹಾಕ್ತೀನಿ. ಹಸಿ ಹುಲ್ಲು ಹಾಕಿದ್ಮೇಲೆ ರಾತ್ರಿ ಮಲಗಬೇಕಾದ್ರೆ ನೆಲುಲ್ಲು ಹಾಕ್ತೀನಿ. ಇದನ್ನ ಒಂದು ದಿನನಿತ್ಯ ನಾನು ಹಸುಗೆ ಹಾಕುವಂತ ಊಟಗಳು. ಬೂಸ ಮತ್ತೆ ಕಳ್ಳೆ ಒಟ್ಟು ಇವೆರಡನ್ನು ಮಿಕ್ಸ್ ಮಾಡಿ ಚೀಲಕ್ಕೆ ತುಂಬ್ಕೊಬಿಡ್ತೀನಿ. ಡೈಲಿ ಬೆಳಿಗ್ಗೆ ಹೊತ್ತು ಎರಡು ಜಗ್ಗು, ಸಂಜೆ ಹೊತ್ತು ಎರಡು ಜಗ್ಗು ಹಸುಗೆ ನಾನು ಡೈಲಿ ತಿನ್ನಿಸ್ತೀನಿ. ಇಷ್ಟಿಷ್ಟು ತಿನ್ನಿಸ್ತೀನಿ ನೋಡಿ. ಹಸುವಿನ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ್ಯಾವ ರೀತಿ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ಈ ಸಣ್ಣ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಆಮೇಲೆ ಇದರಲ್ಲಿ ಒಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಹಸು ತೊಪ್ಪೆ ಹಾಕೋದನ್ನ ಎಲ್ಲಿ ತಗೊಂಡೋಗಿ ಹಾಕ್ತೀನಿ, ಅದರಿಂದ ಏನ್ ಮಾಡ್ತೀನಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಈಗ ಸಿಟಿ ಸ್ವಲ್ಪ ಡೆವಲಪ್ಮೆಂಟ್ ಆಗ್ತಿರೋದ್ರಿಂದ ಇಲ್ಲೆಲ್ಲ ಗೊಬ್ಬರ ಹಾಕಕ್ಕೆ ತುಂಬಾ ಕಷ್ಟಗಳಾಯ್ತಿದೆ. ಕಷ್ಟ ಅಂತಂದ್ರೆ ಜಾಗಗಳು ಸಿಗ್ತಾ ಇಲ್ಲ. ಎಲ್ಲ ಕಡೆ ಮನೆಗಳು ಮನೆಗಳು ಕಟ್ಕೊಬಿಡ್ತಿದ್ದಾರೆ. ಅದು ಮನೆ ಒಂದು ಸೈಡ್ ಖಾಲಿ ಸೈಟ್ ಇರುತ್ತೆ, ಆ ಖಾಲಿ ಸೈಟ್ ಪಕ್ಕ ಮನೆ ಇರುತ್ತೆ. ನಾನು ಖಾಲಿ ಸೈಟಲ್ಲಿ ಗೊಬ್ಬರ ಸುರಿತಿದ್ರೆ ಆ ಪಕ್ಕದ ಮನೆಯವರು ನಮ್ಗೆ ಸ್ಮೆಲ್ಲು ನಮ್ಗೆ ಆಗಲ್ಲ ಕಣಪ್ಪ ಅಂತ ಎಲ್ಲ ಹೇಳ್ತಿರ್ತಾರೆ. ಸೊ ಇದರಿಂದಾಗಿ ಒಂದ್ ಸ್ವಲ್ಪ ಗೊಬ್ಬರ ಸುರಿಯೋಕ್ಕೆ ತೊಂದರೆ ಆಗ್ತೈತೆ. ಬಟ್ ಆದ್ರೆ ಈಗ ನಾವು ಆರಾಮಾಗಿ ಒಂದ್ ಕಡೆ ಜಾಗದಲ್ಲಿ ಸುರಿತಾ ಇದ್ದೀನಿ. ಆ ಗೊಬ್ಬರನೆಲ್ಲ ತಗೊಂಡೋಗಿ ನನ್ನ ಗದ್ದೆಗೆ ಹಾಕೋತೀನಿ. ಆ ಗದ್ದೆಯಿಂದ ಅದೇ ಸೈಕ್ಲಿಂಗ್ ಆಗ್ತಾ ಆಯ್ತೈತೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು. ಹಸುನ ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ್ಯಾವ ರೀತಿ ಅದಕ್ಕೆ ಪೌಷ್ಟಿಕಾಂಶ ಕೊಟ್ಟು ನಾನು ಸಾಕ್ತಿದ್ದೀನಿ ಅಂತ ನಿಮ್ಗೆ ಹೇಳ್ಕೊತಾ ಇದ್ದೆ. ಆಮೇಲೆ ಇನ್ನೂ ಒಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ಹಸುವಿನ ಗೊಬ್ಬರ ಗಂಜಲ ಇದನ್ನ ನಾವು ಯಾವ ರೀತಿ ಉಪಯೋಗಿಸ್ಕೋಬೋದು ಅನ್ನೋದನ್ನೇ ನಾನು ಈಗ ರೆಡಿ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಈಗ ಗೊಬ್ಬರ ಸುರಿಯೋಕೆ ಹೊರಗಡೆ ಎಲ್ಲ ಸಿಟಿ ಆಗ್ಬಿಡ್ತಾ ಇದೆ, ಅಕ್ಕಪಕ್ಕಗಳಲ್ಲಿ ಮನೆಗಳು ಹೆಚ್ಚಾಗ್ಬಿಟ್ಟಿರೋದ್ರಿಂದ ಗೊಬ್ಬರ ಸುರಿಯೋಕೆ ಬಿಡ್ತಾ ಇಲ್ಲ ಎಲ್ಲೂ ಕೂಡ. ನಾನು ಖಾಲಿ ಸೈಟಲ್ಲಿ ಗೊಬ್ಬರ ಸುರಿದಿದ್ರೆ ನಮಗೆ ಸ್ಮೆಲ್ ಬರುತ್ತೆ, ಇಲ್ಲಿ ಯಾಕೆ ಗೊಬ್ಬರ ಸುರಿತೀರಾ ಅಂತ ಹೇಳ್ತಾರೆ. ಇದರಿಂದಾಗಿ ಹಸು ಸಾಕೋರ್ಗೆಲ್ಲರಿಗೂ ತುಂಬಾ ಪ್ರಾಬ್ಲಮ್ ಆಗಿರೋದು ಏನು ಅಂತಂದ್ರೆ, ಗೊಬ್ಬರ ಎಲ್ಲ ಹಾಕೋದು, ಅದನ್ನ ಏನ್ ಮಾಡೋದು, ಅದನ್ನ ಹೆಂಗೆ ಉಪಯೋಗಿಸ್ಕೊಳ್ಳೋದು, ಅದನ್ನ ಹೆಂಗೆ ಬಳಸ್ಕೊಳ್ಳೋದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಾಗದೇನೆ ಸುಮಾರು ಜನ ಹಸುಗಳನ್ನ ಮಾರ್ಬಿಡ್ತಾ ಇದ್ದಾರೆ. ಅದರಿಂದ ಹಸು ಸಾಗಾಣಿಕೆ ತುಂಬಾ ಕಮ್ಮಿ ಆಗ್ತಾ ಇದೆ. ಈ ಸಿಟಿಗಳಲ್ಲಿ ನೋಡಿ, ಹಸುಗಳನ್ನ ರೋಡಿಗೆ ಬಿಟ್ಬಿಡ್ತಾರೆ, ಅದರದ್ದು ಗೊಬ್ಬರನ ಯಾವ್ದೋ ಮೋರಿಗೀರಿಗೆ ಹಾಕ್ಬಿಡ್ತಾರೆ. ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ ಹಸು ಸಾಕ್ತಿರೋರೆಲ್ಲರೂ ಕೂಡ. ಅದರಿಂದಾಗಿ ಅದಕ್ಕೆ ಒಂದು ಒಂದು ಒಳ್ಳೆ ಉಪಾಯ ಹೇಳ್ಕೊಡ್ತೀನಿ ನಾನು ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ವಿಡಿಯೋಗಳಲ್ಲಿ. ಆ ಹಸು ಗೊಬ್ಬರನ ಯಾವ ರೀತಿ ಸಂಗ್ರಹಣೆ ಮಾಡಿ ಅದನ್ನ ಎಲ್ಲಿಗೆ ಟಂಪ್ ಮಾಡಬೇಕು ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ನಿಮ್ಗೆ. ಈ ವಿಡಿಯೋ ನೋಡೋದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಆ, ಇದೇ ರೀತಿ ನಮ್ಮ ನಮ್ಮ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್.